ಅಂಧರ T20 ಮಹಿಳೆಯರ ವಿಶ್ವಕಪ್ ಕ್ರಿಕೆಟ್ ಪಂದ್ಯಾವಳಿಯ ಫೈನಲ್ ಪಂದ್ಯದಲ್ಲಿ ಜಯಗಳಿಸಿದ ಭಾರತ ತಂಡದ ಗೆಲುವಿನಲ್ಲಿ ತಮ್ಮ ಆಲ್ ರೌಂಡ್ ಆಟದಿಂದ ಗಮನ ಸೆಳೆದ ರಿಪ್ಪನ್ಪೇಟೆಯ ಕಾವ್ಯ ವಿ ಅವರ ಈ ಸಾಧನೆಗೆ ರಿಪ್ಪನ್ಪೇಟೆಯ ಪ್ರಮುಖರು ಅಭಿನಂದನೆ ತಿಳಿಸಿದರು. ಕಾವ್ಯ ಅವರ ಮನೆಗೆ ತೆರಳಿದ ಆನಂದ ಮೆಣಸೆ, ಮೊಹಮ್ಮದ್ ಹುಸೇನ್, ಗ್ರಾಮ ಪಂಚಾಯಿತಿ ಸದಸ್ಯ Sundresh, Ramesh Fancy, Raghavendra M, Manjunath Achar, Asif Auto, Srinivas Achar, Raghavendra BN, Lohith Achar, Raghavendra Chipli, Shankara Achar, Ataulla Mestri, Santosh, Ganesh Kukkalli ಹಾಗೂ ಇನ್ನಿತರರು ಸೇರಿ ಕಾವ್ಯ ಅವರ ತಂದೆ ವೆಂಕಟೇಶ್ ಆಚಾರ್ ಮತ್ತು ತಾಯಿ ಜಯ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಕ್ರೀಡಾ ಕ್ಷೇತ್ರದಲ್ಲಿ ಅಪರೂಪದ ಸಾಧನೆ ಮೂಲಕ ರಿಪ್ಪನ್ಪೇಟೆಯ ಕೀರ್ತಿಯನ್ನು ಜಗದಗಲ ಪಸರಿಸಿದ ಕಾವ್ಯ ಅವರು ರಿಪ್ಪನ್ಪೇಟೆಗೆ ಆಗಮಿಸುವ ದಿನ ವಿನಾಯಕ ಸರ್ಕಲ್ಲಿನಲ್ಲಿ ಸನ್ಮಾನಿಸಿ ಗೌರವಿಸುವುದಾಗಿ ಪ್ರಮುಖರು ಈ ಸಂದರ್ಭದಲ್ಲಿ ತಿಳಿಸಿದರು.
ನಮ್ಮ ರಿಪ್ಪನ್ಪೇಟೆಯ ವೆಂಕಟೇಶ್ ಆಚಾರ್ ಮತ್ತು ದಂಪತಿಗಳ ಸುಪುತ್ರಿಯಾದಂಥ ಕಾವ್ಯ ವಿ ಅವರು ವಿಶ್ವಕಪ್, ಅಂಧರ ವಿಶ್ವಕಪ್ ಗೆದ್ದು ನಮ್ಮ ರಿಪ್ಪನ್ಪೇಟೆಗೆ ಅತ್ಯಂತ ಹೆಮ್ಮೆ ಅಂತ ಅನ್ಸ್ಕೊಂಡಿರ್ತಾರೆ. ಅವರ ತಂದೆ ಮತ್ತು ತಾಯಿಯವರಿಗೆ ಇವತ್ತು ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರಾದಂಥ ಮಹಮ್ಮದ್ ಹುಸೇನ್ ಅವರು ಹಾಗೂ ಸಂಗಡಿಗರು, ಗ್ರಾಮ ಪಂಚಾಯತ್ ಸದಸ್ಯರಾದ ಸುಂದರೇಶ್ ಅವರು, ಇತರೆ ಎಲ್ಲ ಸ್ನೇಹಿತರು ಒಳಗೊಂಡಂತೆ ಇವತ್ತು ಅವರಿಗೆ ಒಂದು ಅಭಿನಂದನೆ ಸಲ್ಲಿಸೋ ದೃಷ್ಟಿಯಿಂದ ಅವ್ರ ಮನೆಗೆ ನಾವೆಲ್ಲರೂ ಕೂಡ ಆಗಮಿಸಿರ್ತೇವೆ. ಇದು ರಿಪ್ಪನ್ಪೇಟೆಗೆ ಅತ್ಯಂತ ಹಿರಿಮೆಯ ದಿನ ಅಂತ ಹೇಳಿ ನಾನು ಕೂಡ ಬಣ್ಣಿಸಕ್ಕೆ ಇಷ್ಟಪಡ್ತೀನಿ. ಅವರು ಮುಂದಿನ ವಾರದಲ್ಲಿ ಇವತ್ತು Bengaluru ಇನಿಂದ ದೆಹಲಿಗೆ ಪ್ರಯಾಣ ಬೆಳೆಸಿರ್ತಾರೆ. ಅವ್ರ ತಂಡ ಕರ್ನಾಟಕದ 3 ಜನ ಹೆಣ್ಮಕ್ಳಲ್ಲಿ ಕಾವ್ಯ ವಿ ಅವರು ಕೂಡ ಒಬ್ಬರಾಗಿರ್ತಾರೆ. ಅವರು ರಿಪ್ಪನ್ಪೇಟೆಗೆ ಆಗಮಿಸಂತ ದಿನಾಂಕವನ್ನು ತಿಳಿದು ನಾವು ರಿಪ್ಪನ್ಪೇಟೆ ವಿನಾಯಕ ವೃತ್ತದಲ್ಲಿ ಅತ್ಯಂತ ಅದ್ದೂರಿಯಾದ ಸ್ವಾಗತವನ್ನು ಕೂಡ ಅವ್ರನ್ನ ಬಯಸೋರು ಇದ್ದೇವೆ, ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋಂಥವ್ರು ಇದ್ದೇವೆ. ಅದನ್ನು ಕೂಡ ಅವರ ದಂಪತಿಗಳಿಗೆ ತಿಳಿಸಿ ಅವತ್ತು ಅವರು ಆ ಸ್ವಾಗತ ಬಯಸೋ ದಿನ ರಿಪ್ಪನ್ಪೇಟೆ ವಿನಾಯಕ ವೃತ್ತಕ್ಕೆ ಬರಬೇಕು ಅಂತ ಹೇಳಿ ಆಹ್ವಾನ ನೀಡೋದ್ರ ಜೊತೆಗೆ ಅವರಿಗೆ ಒಂದು ಸನ್ಮಾನ ಮಾಡಿ ಆ ಕುಟುಂಬದ ಜೊತೆಗೆ ಅವರು ನಮ್ಮ ಈ ರಿಪ್ಪನ್ಪೇಟೆಗೆ ಹಿರಿಮೆ ತಂದಂತ ಆ ಕುಟುಂಬದ ತಂದೆ ತಾಯಿಗೆ ನಾವು ಕೂಡ ಮಕ್ಕಳಾಗಿ ನಾವು ನಿಮ್ ಜೊತೆಗೆ ಯಾವತ್ತೂ ಸದಾ ಇರ್ತೀವಿ ಅಂತ ಹೇಳೋ ದೃಷ್ಟಿಯಿಂದ ನಾವು ಇವತ್ತು ಅವ್ರ ಮನೆಗೆ ಆಗಮಿಸಿ ಅವರ ದಂಪತಿಗಳಿಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಪೇಟೆಗೆ ಹಾಗೂ ಶಿವಮೊಗ್ಗ ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ಏನು ಅಂಧರ ವಿಶ್ವಕಪ್ಪಲ್ಲಿ ಏನು ಆಲ್ರೌಂಡರ್ ಆಗಿ ಆಟ ಆಡಿ ವಿಶ್ವಕಪ್ಪನ್ನು ಗೆದ್ದು ಈ ನಮ್ಮ ದೇಶಕ್ಕೆ ಕೀರ್ತಿ ತಂದಿದ್ದಾರೆ.
ರಾಜ್ಯಕ್ಕೆ.
ಅವರಿಗೆ ಆ ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥ ಶಕ್ತಿ ಕೊಡಲಿ ಆ ದೇವರು ಅಂತ ನಾವು ಬೇಡ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ಕಾವ್ಯ ಅವರ ತಂದೆ ತಾಯಿ ಮತ್ತು ಸಹೋದರಿಯರು ಸೇರಿದಂತೆ ಕುಟುಂಬದವರು ಕಾವ್ಯ ಅವರ ಕ್ರೀಡಾ ಸಾಧನೆ ಬಗ್ಗೆ ಅಪಾರ ಹೆಮ್ಮೆ ವ್ಯಕ್ತಪಡಿಸುವುದರೊಂದಿಗೆ ಆಕೆ ಕ್ರೀಡಾ ಕ್ಷೇತ್ರದಲ್ಲಿ ಈವರೆಗೆ ಬೆಳೆದು ಬಂದಿರುವ ಹಾದಿಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ತುಂಬಾ ಖುಷಿ ಆಗತ್ತೆ ನನ್ನ ತಂಗಿ ಈ ತರ ಆಟಾಡಿ ಎಲ್ಲೋ ಹೋಗಿ ಗೆದ್ದು ಈ ತರ ಎಲ್ಲ ಬಂದಿದಾರಲ್ಲ ಅಂತ ತುಂಬಾ ಖುಷಿ ಆಗತ್ತೆ. ತುಂಬಾ ಖುಷಿ ಆಗತ್ತೆ ಅವ್ರು ಆಟ ಆಡಿದ್ದಾರೆ ಅಂತ ಹೇಳಿ. ನಮ್ಮ ಅಪ್ಪ ಅಮ್ಮ ತುಂಬಾ ಕಷ್ಟಪಟ್ಟಿದ್ದಾರೆ.
ಹಾ.
5 ಜನ ಹೆಣ್ಮಕ್ಳಂತ ಹೇಳಿ ಸಣ್ಣಲ್ಲಿಂದನೂ ಸಾಕಿ ಸ್ಕೂಲಿಗೆಲ್ಲ ಕಳಿಸಿ ತುಂಬಾ ಕಷ್ಟಪಟ್ಟಿದ್ದಾರೆ ಅವರಿಗೆ.
ಹ್ಮ್.
ಅವರನ್ನ ಒಂದು ಅವ್ರಿಗೆ ತಲೆ ಎತ್ತು ನಡೆಯೋ ತರ, ಅಂದ್ರೆ 5 ಜನ ಹೆಣ್ಮಕ್ಳಂದ್ರೆ ಎಷ್ಟು ನೆಗ್ಲೆಕ್ಟ್ ಮಾಡ್ತಾರೆ ಜನಗಳು. ಆದ್ರೂ ಅವ್ರಿಗೊಂದು ಸ್ಥಾನ ಕೊಟ್ಟಿದಾರಲ್ಲ, ಅವರಿಗೆ ಅದರಿಂದ ಒಂದು ಗೌರವ ಸಿಕ್ಕಿದಿಲ್ಲ ಅಂತ ನಂಗೆ ತುಂಬಾ ಖುಷಿ ಆಗತ್ತೆ.
ಹೌದು.
ಅದ್ರಲ್ಲಿ ಅವಳಿಂದನಾದ್ರೆ ನಮ್ಮ ಅಪ್ಪ ಅಮ್ಮಂಗೆ ತುಂಬಾ ಖುಷಿ ಉಂಟು. ಅವಳು ಈ ತರ ಎಲ್ಲ ಇದ್ ಮಾಡಿದಾಳೆ, ಆಟದೆಲ್ಲ ಗೆದ್ದಿದ್ದಾಳೆ, ಪರವಾಗಿಲ್ಲ, ಚೆನ್ನಾಗ್ ಆಟ ಆಡ್ತಾಳೆ, ಇನ್ನೂ ಇದೇ ತರ ಹೆಚ್ಚಾಗಿ ಆಟ ಆಡ್ಲಿ, ನಮ್ ದೇಶಕ್ಕೆ ಒಳ್ಳೆ ಹೆಮ್ಮೆ ತರ್ಲಿ ಅಂತ ಖುಷಿ ಪಡ್ತೀನಿ ನಾನು.
ಒಂದು ಖುಷಿ ಆಗ್ತಾ ಐತೆ ಹೊರಗಡೆ ಎಲ್ಲ.
ಹೌದು, ಅಂದ್ರೆ ಅವ್ರಿಗೆ ಯಾವಾಗ್ಲೂ ಒಂದ್ ಬೇಜಾರಿತ್ತು, ನನ್ 5 ಜನ ಹೆಣ್ಮಕ್ಳು ಅಂತ ಬೇಜಾರ ಪಡ್ತಿರ್ಲಿಲ್ಲ. 5 ಜನದಲ್ಲಿ ಇವಳು ಒಬ್ಳು ಹಿಂಗ ಆದ್ಲಲ್ಲ, ಅದೊಂದೇ ಬೇಜಾರು ಅವ್ರಿಗೆ ಯಾವಾಗ್ಲೂ ಅದೊಂದ್ ಬೇಜಾರ್ ಕಾಡ್ತಿತ್ತು. ನಾನು ಎಲ್ಲ ಮಕ್ಳಿಗೂ ಮದ್ವೆ ಮಾಡ್ಕೊಟ್ಟೆ, ಕಷ್ಟನೋ ಹೆಂಗೋ 4 ಜನ ಮಕ್ಳಿಗೆ ಮದ್ವೆ ಮಾಡ್ದೆ, ಇವಳೊಬ್ಳನ್ ಮಾತ್ರ ನನ್ ಕೈಲಿ ಮದ್ವೆ ಮಾಡಕ್ಕಾಗಿಲ್ಲ, ಅವಳಿಗೊಂದ್ ದಾರಿ ಕೊಡ್ಲಿಲ್ಲ ನಾನು ಅಂತ ಬಾರಿ ಕೊರಗ್ತಾ ಇದ್ರು. ನಮ್ಮ ಅಪ್ಪ ಮಾತ್ರ ಹೇಳ್ಬೇಕಂದ್ರೆ ಅವ್ರು ಬಾಳ ಇದ್ ಮಾಡಿದ್ದಾರೆ, ಕಷ್ಟಪಟ್ಟಿದ್ದಾರೆ ಅವಳಿಗೋಸ್ಕರ. ಹಗ್ಲಿಲ್ಲ ರಾತ್ರಿ ಇಲ್ಲ, ಅವಳು ಬರ್ತಾಳೆ ಅಂದ್ರೆ ಹಾ ಹೌದು ಅವಳು ಅಲ್ಲಿಂದ ಬರಕ್ಕಾಗಲ್ಲ ಅಂತ ಹೇಳಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಕರ್ಕೊಂಡ್ ಬರೋದು, ಕರ್ಕೊಂಡ್ ಬಂದ್ಬಿಡೋದು. ಇನ್ ಯಾವ ತಂದೆ ತಾಯಿ ಇದ್ರು ಆತರ ಮಾಡ್ತಿದ್ರ ಇಲ್ಲ ಗೊತ್ತಿಲ್ಲ ನಮಗೆ. ನಮ್ಮ ಅಪ್ಪ ಮಾತ್ರ ಬಹಳ ಕಷ್ಟಪಟ್ಟಿದ್ದಾರೆ. ಇವತ್ತು Bengaluru ಇಗೆ ಹೋಗ್ಬೇಕು, 5 ಗಂಟೆಗೆ ಹೋಗ್ಬೇಕು ಅಂದ್ರೆ ಹಾ ಕಾವ್ಯ ಹೇಳಿ ಇವತ್ತು 5 ಗಂಟೆಗೆ ಹೋಗ್ಬೇಕು ಅಂತ ಹೇಳಿ ಅವರೇ ಕರ್ಕೊಂಡ್ ಹೋಗಿ ಬಸ್ ಹತ್ಸೋದು, ಬಸ್ಸಿಂದ ಕರ್ಕೊ ಬರೋದು. ಈಗೀಗೇನೋ Bengaluru ಇಂದ ಬರ್ತಾ ಒಬ್ಳೆ ಬರ್ತಾಳೆ, ಅವಾಗ ಹಂಗ್ ಮಾಡ್ತಿರ್ಲಿಲ್ಲ, ಫಸ್ಟ್ ಗೊತ್ತಾಗ್ತಿರ್ಲಿಲ್ಲ ಅವಳಿಗೆ ಅಂತ ಇವರೇ ಹೋಗೋದು ಕರ್ಕೊ ಬರೋದು, ಎಷ್ಟು ರಾತ್ರಿ ಆದ್ರೂ ಅಷ್ಟೇ ಕರ್ಕೊ ಬರೋದು ಕಳ್ಸೋದು ಪ್ರತಿ ಒಂದು ಇವರೇ ಮಾಡ್ತಿದ್ರು. ಬಹಳ ಕಷ್ಟಪಟ್ಟಿದ್ದಾರೆ ಅವಳಿಗೋಸ್ಕರ. ಅಂದ್ರೆ ಅವಳನ್ನ ಎಲ್ಲೋ ಒಂದ್ ಸ್ಥಾನದಲ್ಲಿ ಇಡ್ಬೇಕು, ಅವಳನ್ನ ಎಲ್ರು ಅವಳನ್ನ ನೋಡ್ಬೇಕು, ಎಲ್ರು ಅವ್ರು ಗೌರವಿಸ್ಬೇಕು, ಅವಳಿಗೊಂದ್ ಸ್ಥಾನ ಸಿಗ್ಬೇಕಂತ ಬಹಳ ಕಷ್ಟಪಟ್ಟಿದ್ದಾರೆ. ಅವ್ರ ಸ್ಕೂಲಲ್ಲೂ ಅಷ್ಟೇ ತುಂಬಾ, ಅಂದ್ರೆ ಮಿಡ್ಲ್ ಸ್ಕೂಲಿಂದ ಓದ್ಬೇಕಾದ್ರೆ ಅವಳಿಗೆ ಗೊತ್ತಾಗ್ತಿರ್ಲಿಲ್ಲ. ನಮ್ಗ ಅನಿಸ್ತಿತ್ತು ಎಲ್ಲಿ ಹೆಂಗಿರ್ತಾಳೋ ಏನೋ, ಹೆಂಗಿರ್ತಾಳೆ. ಎಲ್ಲರೂ ನಾವು 4 ಜನ ಮನೇಲಿ ಇರ್ತೀವಿ, ಅವಳು ದಿನಾನು ನೆನ್ಪ್ ಮಾಡ್ಕೊಂತಿದ್ವಿ, ನಾವು 4 ಜನ ಒಂದೇ ಕಡೆ ಇರ್ತೀವಿ, ಅವಳು ಎಲ್ಲೋ ಹೊರಗಡೆ ಇದ್ದಾಳೆ ಅಂದ್ರೆ ಪಾಪ ಏನ್ ಮಾಡ್ತಾಳೋ ಏನೋ, ಹೆಂಗಿರ್ತಾಳೋ ಏನೋ, ಹೊರಗಡೆ ಪ್ರಪಂಚ ಗೊತ್ತಿಲ್ಲ. ನಾವು ಒಂದ್ ಧೈರ್ಯ ಮಾಡ್ಬಿಟ್ಟಿದ್ವಿ, ಏನು ಅವಳಿಗೆ ಸ್ಥಾನ ಸಿಗ್ಬೇಕು ಅವಳಿಗೊಂದು ಅಂತ. ಶಿವಮೊಗ್ಗದಲ್ಲಿ ಸಣ್ಣಲ್ಲಿಂದನೂ ಬಿಟ್ಕೊಂಡಾಗ ಅಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ ಸರ್, ಸುರೇಶ್ ಸರ್ ಅಂತಿದ್ರು ಅವರು, ಸುರೇಶ್ ಸರ್, ಈಶ್ವರ್ ಸರ್. ಅಲ್ಲಿ ಮಿಸ್ಗಳು ಅಷ್ಟೇ ಬಹಳ ಮನೆಯ ಮಕ್ಳಕ್ಕಿಂತ ಹೆಚ್ಚಾಗಿ ನೋಡ್ಕೊಳ್ತಿದ್ರು. ನಾವು ಹೋದ್ರು ಅಷ್ಟೇ ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾರೆ ನಮ್ಮನ್ನ. ನಾವು ತುಂಬಾ ಸರಿ ನಾನು ಹೋಗಿದ್ದೀನಿ ಅಲ್ಲಿಗೆ, ಊಟ ತಿಂಡಿ ಆಗಿರ್ಬೋದು ಎಲ್ಲ ಪ್ರತಿ ಒಂದ್ ಸೌಲಭ್ಯಗಳು ಅಷ್ಟೇ. ಮಕ್ಳು ಎಷ್ಟು ಶಿಸ್ತಿಂದ ಬೆಳಿಬೇಕು ಅಂದ್ರೆ ಎಲ್ಲ ಮಕ್ಕಳಿಗೂ ಕಲ್ಸ್ಕೊಟ್ಟಿದ್ದಾರೆ ಅಲ್ಲಿ. ಬೆಳಗ್ಗೆ ಏಳೋದ್ರಿಂದ ಈಗ ಸೋಮಾರಿತನ ಆತರ ಎಲ್ಲ ಇಲ್ಲ ಸ್ಕೂಲಲ್ಲಿ. ಬೆಳಗ್ಗೆ 4 ಗಂಟೆಗೆ ಹೇಳ್ಬೇಕಂದ್ರೆ 4 ಗಂಟೆಗೆ ಹೇಳ್ಬೇಕು, ಪ್ರೇಯರ್ ಮಾಡ್ಬೇಕು. ಒಬ್ಬ ಮನುಷ್ಯಂಗೆ ಏನೇನ್ ಬೇಕೋ ಎಲ್ಲ ಎಕ್ಸರ್ಸೈಸು, ಪ್ರತಿ ಒಂದು ಆಟ ಓಟ ಎಲ್ಲ ಸ್ಪರ್ಧೆಗಳು ಎಲ್ಲ ಮಾಡಿದ್ದಾರೆ. ಸುರೇಶ್ ಸರ್ ತುಂಬಾ ಸರಿ ಡೆಲ್ಲಿಗೆಲ್ಲ ಕರ್ಕೊಂಡು ಹೋಗಿದ್ದಾರೆ. ನಾನೇ ನೋಡ್ದಂಗೆ ಮಕ್ಕಳಿಗೆ ಎಲ್ಲ ಎಷ್ಟು ಚೆನ್ನಾಗಿ ಟ್ರೈನಿಂಗ್ ಕೊಡ್ತಿದ್ರು ಅಂದ್ರೆ, ಈಗೊಂದು ಟ್ರೈನ್ ನಿಲ್ಸಿದ್ದಾರೆ, ಅದನ್ನ ಈಗ ಎಲ್ಲ ಹೋಗೋ ಹೊತ್ತಿಗೆ ಹತ್ಬೇಕು ಇಳಿಬೇಕು ಅಂದ್ರೆ ನಿಲ್ಸಿರೋ ಟ್ರೈನ್ ಅನ್ನ ಹತ್ತಿ ಅಭ್ಯಾಸ ಮಾಡ್ತಿದ್ರು, ಪ್ರಾಕ್ಟೀಸ್ ಮಾಡ್ತಿದ್ರು. ಹಿಂಗೆ ಎಲ್ಲರೂ ಟ್ರೈನ್ ಸ್ವಲ್ಪ ಪಾಸ್ ಆಯ್ತು ಅಂದ್ರೆ ಹಿಂಗೆ ಹತ್ತಿ ಹಿಂಗ್ ಇಳಿಬೇಕು, ಹಿಂಗೆ ಎಲ್ಲದ್ರ ಬಗ್ಗೆನೂ ಟ್ರೈನಿಂಗ್ ಕೊಡ್ತಾ ಇದ್ರು. ಅದನ್ನ ನೋಡಿ ಮಾತ್ರ ತುಂಬಾ ಖುಷಿ ಆಯ್ತು ಅವ್ರ ಬಗ್ಗೆ ಮಾತ್ರ. ಒಂಥರ ಮನೆ ಮಕ್ಕಳ ತರಾನೇ ನೋಡಿ ಅವಳನ್ನೊಂದ್ ಸ್ಥಾನಕ್ಕೆ ಕಳ್ಸಿದ್ದಾರೆ, ತುಂಬಾ ಖುಷಿ ಆಗತ್ತೆ ಅದ್ರಿಂದ.
ಈಗ ಈ ವಿಶ್ವಕಪ್ ಗೆದ್ದ ನಂತರ ಅವರು ಮನೆಗೆ ಕರೆ ಮಾಡಿದ್ರ ನಿಮಗೆ? ಫೋನ್ ಕಾಲ್ ಇವತ್ತು Bengaluru ಇನಲ್ಲಿ ಅವರಿಗೆ ಸನ್ಮಾನ ಇತ್ತು ಅಂತ ಕೇಳ್ಪಟ್ವಿ.
ಕರೆ ಮಾಡ್ತಾರೆ. ಮಾಡಿದ್ರು.
ಹಾ, ಫೋನ್ ಮಾಡಿದ್ರು. ಮತ್ತೆ ಯಾವಾಗ ಊರಿಗೆ ಬರ್ತಾ ಇದಾರೆ ಅವರು?
ಏನೋ ಗೊತ್ತಿಲ್ಲ.
ಅವ್ರಿನ್ನೂ ಗೊತ್ತಾಗಿಲ್ಲ ನಮಗೆ ಯಾವಾಗ ಬರ್ತಾರೆ ಅಂತ. ಬಂದಾಗ ನಾವು ತಿಳಿಸ್ತೇವೆ.
ಸಾರ್ಥಕತೆಯ
ನಮಗೆ ತುಂಬಾ ಖುಷಿ ಆಗತ್ತೆ, ಎಲ್ಲರೂ ಬಂದು ಹಿಂಗ್ ಸನ್ಮಾನ ಮಾಡ್ತಾರೆ. ನನ್ ತಂಗಿ ಅಲ್ಲ, ನನ್ ತಂಗಿಗೆ ಈ ತರ ಮಾಡ್ತಾರೆ ಅಂದ್ರೆ ತುಂಬಾ ಖುಷಿ ಉಂಟು. ಅದ್ರಲ್ಲಿ ಒಂದ್ ನಾಲ್ಕು ಜನ ಗುರ್ತಿಸ್ತಾರೆ ಅಂತ ಅಂದಾಗ ತುಂಬಾ ಹೆಮ್ಮೆ ಆಗತ್ತೆ ಅದ್ರ ಬಗ್ಗೆ.
ಇದು ನಿಮ್ಮ ಹೆಮ್ಮೆ ಅಲ್ಲ, ಇದು ದೇಶದ ಹೆಮ್ಮೆ. ಈ ಹೆಮ್ಮೆನ ನಾವು ತೋರ್ಸ್ಕೊಳ್ಬೇಕು.
ಹೌದು, ತುಂಬಾ ಖುಷಿ ಆಗತ್ತೆ.
News Postmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ www.newspostmortem.in daily news website click ಮಾಡಿ.